ಈ ಗರುಡು ಕಣ್ಣಿಗೆ ಬಿದ್ದಿರೋ ಪಾರಿವಾಳನ ಬೇರೆ ಯಾರು ಪಟಾಯಿಸಕ್ ಸಾಧ್ಯ ಇಲ್ಲ. ಮಂಜ, ನೀನ್ ನನ್ ಪಾಲಿಗ್ ಬರೀ ಎಳೆ ಹುಂಜ. ನನ್ ಹುಡ್ಗಿ ತಂಟೆಗೇನಾದ್ರೂ ಬಂದ್ರೆ ರೆಕ್ಕೆ ಪುಕ್ಕ ಕಿತ್ತು ಮಿಲ್ಟ್ರಿ ಹೋಟ್ಲ ಟಿಕ್ಕಾ ಮಾಡ್ಬಿಡ್ತೀನಿ.
ಅಲ್ಲಣ್ಣ, ಬರಕ್ ಹೇಳ್ಬಿಟ್ಟಿಲ್ಲ ಮಂಜ, ನಿನ್ ಟಿಕ್ಕಾ ಮಾಡ್ತೀನಿ ಅಂತ. ಅಲ್ಲ, ಬಂದಿದ್ದು ತಪ್ಪಾಯ್ತು ಬಿಡೋಣ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಮಾಧ್ಯಮದ ಅಣ್ಣಂದರಿಗೂ ಅಕ್ಕಂದರಿಗೂ ಎಲ್ಲರಿಗೂ ನಮಸ್ಕಾರಗಳು. ಸೃಪ ಎಂಬ ಕಿರುಚಿತ್ರವನ್ನ ನಾನೇ ನಿರ್ದೇಶನ ಮಾಡಿ ನಿರ್ಮಾಣ ಮಾಡಿ ಆಕ್ಟ್ ಸಹ ಮಾಡಿದ್ದೀನಿ. ಎಲ್ಲರೂ ನನಗೆ ಸಪೋರ್ಟ್ ಮಾಡಬೇಕೆಂದು ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.